ಗಂಗಾವತಿ ನಗರದ ಹಿರೇಜಂತಕಲ್ ವಿರುಪಾಪುರದ ಆರ್ಯ ವೈಶ್ಯ ಸಮಾಜ ಬಾಂಧವರಿಂದ ಶರನ್ನವರಾತ್ರಿ ಅಂಗವಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಶ್ರೀ ದೇವಿ ಪುರಾಣ ಪ್ರವಚನ ಆಚರಣೆ ನಡೆಸಲಾಗುತ್ತಿದೆ. ಸಮಾಜದ ಅಧ್ಯಕ್ಷರು ದರೋಜಿ ನಾಗರಾಜ ಶ್ರೇಷ್ಠಿ ಮಾತನಾಡಿ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಶರನ್ನವರಾತ್ರಿ ಅಂಗವಾಗಿ ಶ್ರೀ ದೇವಿ ಪುರಾಣ ಪ್ರವಚನ ನಡೆಯುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷ ಒಂಬತ್ತು ದಿನಗಳವರೆಗೆ ಆಚರಣೆ ನಡೆಸಲಾಗುತ್ತದೆ. ಬೆಳಗ್ಗೆ ಪುರಾಣ ಪ್ರವಚನದ ನಂತರ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮಕ್ಕೆ ವಿರಾಮ ಇರುತ್ತದೆ. ನಂತರ ಸಾಯಂಕಾಲ ಅಷ್ಟೋತ್ತರ ಪಾರಾಯಣ, ಕುಂಕುಮಾರ್ಚನೆ, ಮಹಾಮಂಗಳಾರತಿಯೊಂದಿಗೆ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ. ಇದೇ ರೀತಿ ಒಂಬತ್ತು ದಿನಗಳವರೆಗೆ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನೆರವೇರಿಸುತ್ತಾ ಬಂದಿದ್ದೇವೆ. ಈ ವರ್ಷದ ನಾಲ್ಕನೇ ದಿನದ ಪುರಾಣದ ಸಾನ್ನಿಧ್ಯವನ್ನ ವಹಿಸಿದ ಪೂಜ್ಯ ಶ್ರೀ ಪದ್ಮಾಕ್ಷರಯ್ಯ ಮಹಾಸ್ವಾಮಿಗಳು ಬೃಹನ್ಮಠ ಸೂಳೇಕಲ್ರವರು ಕೂಷ್ಮಾಂಡಾದೇವಿ ಅವತಾರದ ಬಗ್ಗೆ ಪುರಾಣದಲ್ಲಿ ಸಾಕಷ್ಟು ಪ್ರವಚನ ನೀಡಿದ್ದಾರೆ. ಅದಕ್ಕೆ ನಮ್ಮ ಸಮಾಜದಿಂದ ಹೃತ್ಪೂರ್ವಕ ವಂದನೆಗಳು. ಇದಕ್ಕೆ ನವಬೃಂದಾವನ ಭಜನಾ ಮಂಡಳಿ ಮತ್ತು ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷರು, ಸಮಾಜದ ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಿರುವುದು ನಮಗೆ ಸಂತೋಷ ತಂದಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ದೇವಿ ಪುರಾಣದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಪೂಜ್ಯ ಶ್ರೀ ಪದ್ಮಾಕ್ಷರಯ್ಯ ಮಹಾಸ್ವಾಮಿಗಳ ಬೃಹನ್ಮಠ ಸೂಳೇಕಲ್ರವರು ಮಾತನಾಡಿ, ಕೂಷ್ಮಾಂಡ ಎಂದರೆ ಸಂಪ್ರದಾಯದಲ್ಲಿ ಕುಂಬಳಕಾಯಿ. ಈ ದೇವಿಗ ಕುಂಬಳಕಾಯಿ ಬಲಿ ಅತ್ಯಂತ ಪ್ರಿಯ. ಈ ಕಾರಣದಿಂದಲೂ ಶ್ರೀದೇವಿ ಹೆಸರಿನಿಂದ ಪ್ರಸಿದ್ಧಳಾದಳು. ನವರಾತ್ರಿಯ ಚತುರ್ಥಿ ದಿನ ಕೂಷ್ಮಾಂಡ ದೇವಿಯ ಪೂಜೆಯ ಮೂಲಕ ಋಣ, ದಾರಿದ್ರ್ಯ, ರೋಗ, ದುಃಖಗಳು ದೂರವಾಗುತ್ತವೆ. ಜೊತೆಗೆ ಆಯುಷ್ಯ, ಬಲ, ಯಶಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಶ್ರೀದೇವಿ ಆರಾಧನೆ ಬಹಳ ಪ್ರಮುಖವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನವ ಬೃಂದಾವನ ಭಜನಾ ಅಧ್ಯಕ್ಷರು ದರೋಜಿ ನರಸಿಂಹ ಶ್ರೇಷ್ಠಿ, ಜಿಎಸ್ ಜಿಆರ್ಎಸ್ ಸತ್ಯನಾರಾಯಣ, ದಮ್ಮೂರು ನಾಗರಾಜ, ಶಿರಹಟ್ಟಿ ಗೋಪಾಲ, ಶಿರಿಗೆರೆ ಬಾಲಚಂದ್ರಯ್ಯ, ದಮ್ಮೂರು ರಾಜಕುಮಾರ, ದರೋಜಿ ವೆಂಕಟೇಶ್ ಹಾಗೂ ವಾಸವಿ ಯುವಜನ ಅಧ್ಯಕ್ಷ ಮಂಜುನಾಥ್, ವಿಜಯಕುಮಾರ್, ಶಂಭುಲಿಂಗ, ವೀರೇಶ್, ಮಾರುತಿ, ಗುರುರಾಜ್ ಹಾಗೂ ಮಹಿಳಾ ಮಂಡಳಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Bureau report Sharanappa, Prajapower news, Gangavathi.
Kannika Parameshwari ದೇವಸ್ಥಾನ ಹಿರೇಜಂತಕಲ್ ವಿರುಪಾಪುರ ಇಪ್ಪತ್ತನೇ ವರ್ಷದ ನವರಾತ್ರಿಯ ಸಂಭ್ರಮದಲ್ಲಿ ನಮ್ಮ ಮಗನಾದ ಶ್ರೀ ಸ್ವಾಮಿ ಬೃಹನ್ಮಠ ದೇವಿ ಪುರಾಣವು ಪ್ರಾರಂಭವಾಗಿ ಇದು ಇವತ್ತಿನ ದಿವಸ ನಾಲ್ಕನೇ ದಿವಸ. ಈ ದಿವಸದಲ್ಲಿ ದೇವಿಯು ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರನ ಮರ್ದನದ ವಿಷಯದ ಬಗ್ಗೆ ಮಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಆಮೇಲೆ ಆತನಿಗೆ ಪ್ರಿಯವಾದಂಥ ಆತನಿಗೆ ಬಲಿನೇ ಕುಂಬಳಕಾಯಿ. ಆ ಕುಂಬಳಕಾಯಿಯನ್ನು ಬಲಿ ಕೊಟ್ಟು ಇವತ್ತು ಎಲ್ಲರನ್ನೂ ರಂಜಿಸಿ ಆ ದೇವಿಯ ಒಂದು ಆನಂದದ ಒಂದು ಆನಂದದಲ್ಲಿ ಆಕೆ ನಗುವಿನಲ್ಲಿ ಎಲ್ಲರಿಗೂ ದರ್ಶನ ಒಂದು ಕೊಡೋಂಥ ಒಂದು ಇವತ್ತು ದೇವಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಪದ್ಮಾಕ್ಷರ ಸ್ವಾಮಿಯವರು ಹೇಳಿದರು. ಅವರು ಇನ್ನೂ ಆರು ದಿವಸ ಅವ್ರದ್ದೇ ದೇವಿ ಪುರಾಣ ಇರುತ್ತದೆ. ಈ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಕಾರಣ ಮಹಿಳಾ ಮಂಡಳಿ, ಆರ್ಯವೈಶ್ಯ ಸಮಾಜ ಮತ್ತು ಯುವಜನ ಸಂಘ ಮತ್ತು ಭಜನಾ ಮಂಡಳಿಯವರಿಂದ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಇನ್ನು ಮುಂದಿನ ದಿವಸ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಮಹಿಳಾ ಮಂಡಳಿಯವರಿಗೆ ಕೇಳಿಕೊಂಡು, ಆಮೇಲೆ ಸಾಯಂಕಾಲ ಕುಂಕುಮಾರ್ಚನೆ, ಆಮೇಲೆ ಲಲಿತ ಸಹಸ್ರನಾಮ, ತೊಟ್ಟಿಲ ಸೇವೆ, ಎಲ್ಲ ಕಾರ್ಯಕ್ರಮಗಳು, ಎಲ್ಲ ಒಂದು ಕಾರ್ಯಕ್ರಮಗಳು ಮಹಿಳಾ ಮಂಡಳಿಯಿಂದನೇ ಆಗೋದಕ್ಕೆ ಭಾಳ ಸಂತೋಷ ಆಗ್ತದೆ. ನಮ್ಮ ಮಹಿಳಾ ಮಂಡಳಿಯವರು ಇದ್ರೇ ನಮಗೆ ಭಾಳ ಖುಷಿ ಅಂತ ಹೇಳಲಿಕ್ಕೆ ನಮ್ಮ ಸಮಾಜದವರು ನಾವು ಖುಷಿ ಪಡ್ತೇವೆ ಅಂತ ಹೇಳಲಿಕ್ಕೆ.
ಶರನ್ನವರಾತ್ರಿಯ ಈ ಒಂಬತ್ತು ದಿವಸಗಳ ಕಾಲ ಕಳೆದ ಇಪ್ಪತ್ತು ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ನಮ್ಮ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ದರೋಜಿ ನಾಗರಾಜ ಶ್ರೇಷ್ಠಿಯವರ ಘನ ಅಧ್ಯಕ್ಷತೆಯಲ್ಲಿ ದಿನ ಒಂದು ಕಾರ್ಯ ಪ್ರತಿ ವರ್ಷ ಒಂದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ಲ ಬರ್ತಾ ಇದೆ. ಅದೇ ರೀತಿಯಾಗಿ ಈ ವರ್ಷ ದೇವಿ ಪುರಾಣವನ್ನು ಸುಳೆಕಲ್ ಬೃಹನ್ಮಠದ ಪಂಚಾಕ್ಷರ ಸ್ವಾಮಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷವು ವಿಶೇಷವಾಗಿದೆ. ಪ್ರತಿನಿತ್ಯ ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ ಮತ್ತು ಲಲಿತ ಸಹಸ್ರನಾಮ ಅಲಂಕಾರಗಳನ್ನು ಮಾಡ್ತಾ ಇದೆ.
ಅಲಂಕಾರ.
ಮತ್ತು ಸಾಯಂಕಾಲ ಸಹಿತ ಅನೇಕ ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದ್ದು, ಕಡೆಗೆ ತೊಟ್ಟಿಲ ಸೇವೆಯೊಂದಿಗೆ ಸಮಾಪ್ತಿ ಆಗ್ತಾ ಇದೆ. ಅದಕ್ಕಾಗಿ ಅಲ್ಲಿ ಏನು ಉತ್ಸಾಹದಿಂದ ಚಟುವಟಿಕೆಯಿಂದ ಭಾಗವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಸಹಿತ ಆ ತಾಯಿ ಅನುಗ್ರಹ ಮತ್ತು ಆಶೀರ್ವಾದವನ್ನು ಮಾಡಲಿ. ಮತ್ತು ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಸಹಿತ ಅನೇಕ ಯಶಸ್ವಿ ಕಾರ್ಯಕ್ರ ಕಾರ್ಯಕ್ರಮಗಳು ನಡೀಲಿ. ಆ ಬೃಹನ್ ಮಾತೆ ಮಾತೆಯ ಸಂಪೂರ್ಣ ಕೃಪಾ ಕಟಾಕ್ಷ ಸಮಾಜ ಬಾಂಧವರಿಗೆ ಮತ್ತು ಎಲ್ಲ ಜನಾಂಗದ ಮೇಲೆ ಇರಲಿ ಅಂತೇಳಿ ಈ ಮೂಲಕ ಆ ತಾಯಿಯಲ್ಲಿ ನಾವು ಪ್ರಾರ್ಥಿಸ್ತೇವೆ. ಜೈ.
ಈ ವಿಜೃಂಭಣೆಯಾಗಿ ಆಗಲಿಕ್ಕೆ ಕಾರಣ ನಮ್ಮ ಸಮಾಜದವರೇ ಆದ ಅನ್ನಪ್ರಸಾದ ಸೇವೆಯನ್ನು ದಿವಸ ಹತ್ತು ದಿವಸ ಈ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ ಅನ್ನಪ್ರಸಾದಗಳು. ಆಮೇಲೆ ಸಾಯಂಕಾಲ ಕೂಡ ಉಪಹಾರದ ಸೇವೆಗಳು ಕೂಡ ನಡೆಸ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದರೆ ಒಂದು ಅನ್ನಪ್ರಸಾದ, ಒಂದು ಅನ್ನದಾನ ಬಹಳ ಮುಖ್ಯವಾದದ್ದು. ಅದು ಎಲ್ಲ ನಮ್ಮವರೇ, ಬೇರೆ ಯಾರಿಗೂ ನಾವು ಇದಿಲ್ಲ. ನಮ್ಮ ಸಮಾಜದಿಂದ ಈ ಅನ್ನ ಸಹ ಅನ್ನದಾನದ ಒಂದು ಕೆಲಸ ಆಗ್ತಾ ಇದೆ. ಅವರೆಲ್ಲರಿಗೂ ನಾನು ಚಿರಋಣಿ. ಎಲ್ಲರೂ ಇದೇ ರೀತಿ ಸಹಕಾರ ಕೊಟ್ಟು ಈ ಸಮಾಜ ಇನ್ನೂ ಬೆಳೆಸ್ಬೇಕಂತೇಳಿ ಬೇಡ್ತೀನಿ.